ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ TET ಪರೀಕ್ಷೆ ಬಗ್ಗೆ ಅಂದರೆ ತುಂಬ ಜನ ಕಮೆಂಟ್ಸ್ಗಳನ್ನ ಹಾಕ್ತಾ ಇರ್ತೀರ. TET ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸೋದು ಹೇಗೆ, ಏನಾದರೂ ಒಂದು ಸ್ಟಡಿ ಟಿಪ್ಸ್ ಹೇಳಿ ಅನ್ನೋದ್ರ ಬಗ್ಗೆ. ಆ್ಯಂಡ್ ತುಂಬ ಜನ first attempt, second attempt, third attempt ಮಾಡಿದರೂ ಕೂಡ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ, ಇನ್ನು ಹೇಗೆ ಓದಬೇಕು ಅನ್ನೋದು ಒಂದು ಗೊಂದಲ ಇರುತ್ತೆ. ಆ್ಯಂಡ್ ಮತ್ತಷ್ಟು ಜನ ಪಾಸ್ ಆಗ್ತಾರೆ, ಎಲಿಜಿಬಿಲಿಟಿ ಮಾರ್ಕ್ಸ್ ತೊಗೊಳ್ತಾರೆ. ಆದರೆ ನಾವು ಎಲಿಜಿಬಿಲಿಟಿ ಮಾರ್ಕ್ಸ್ ತೊಗೊಂಡ್ರೆ ಯಾವುದಕ್ಕೂ ಯೂಸ್ ಇಲ್ಲ. ಸೊ TET clear ಆಗಿದೆ ಅಂತ ಅಂದ್ಕೊಳ್ಬೋದಷ್ಟೇ. ಬಟ್ ಹೆಚ್ಚು ಅಂಕ ತೊಗೊಂಡಿರೋರು ಅಥವಾ ಟಾಪ್ ಸ್ಕೋರ್ ಮಾಡಿರೋರು ಮಾತ್ರನೇ ಸೆಲೆಕ್ಷನ್ ಲಿಸ್ಟ್ನಲ್ಲಿ ಟಾಪಲ್ಲಿ ಬರ್ತಾರೆ. ಸೊ ಹಾಗಾಗಿ ಇವತ್ತು ನಾನು ನಿಮ್ಮ ಜೊತೆ ಒಂದಷ್ಟು ಸಲಹೆಗಳು ಮತ್ತು ಸ್ಮಾರ್ಟ್ ಸ್ಟಡಿ ಟ್ರಿಕ್ಸ್ಗಳನ್ನ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವಾಗ TET ಪರೀಕ್ಷೆ ಅನ್ನೋದು ನಾವು ಶಿಕ್ಷಕರ ನೇಮಕಾತಿ ಆಗಬೇಕು ಅಂತಂದರೆ, ಶಿಕ್ಷಕರಾಗಿ ನಾವು ಕೆಲಸ ಮಾಡಬೇಕು ಸರ್ಕಾರಿ ಶಾಲೆಗಳಲ್ಲಿ ಅಂದರೆ, ಸೊ TET ಅನ್ನೋದು ಒಂದು ಮೇಯ್ನ್ ಎಕ್ಸಾಮ್ ಆಗಿರುತ್ತೆ. ಸೊ ಒಂದು ಪ್ರಮುಖ ಘಟ್ಟ ಆಗಿರುತ್ತೆ. ಇದನ್ನು ಕ್ರಾಸ್ ಮಾಡಿಕೊಂಡೆ ನಾವು ಮುಂದಿನ ಹಂತಕ್ಕೆ ಹೋಗಬೇಕು. ಸೊ ಇದನ್ನು ಈ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಳೋಲ್ಲಿ ಕೆಲವೊಬ್ಬರಿಗೆ ಗೊಂದಲ ಇರುತ್ತೆ. ಸೊ ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದರೆ, ಮೊದಲಿಗೆ ನೀವು ಏನು ಮಾಡಬೇಕು, ಸೊ TET ಪರೀಕ್ಷೆನೇ ಅಂತಲ್ಲ, ಇದು ಎಲ್ಲ ಎಕ್ಸಾಮ್ಗಳಿಗೂ ನೀವು ಅಪ್ಲೈ ಮಾಡ್ಕೊಬೋದು. ಸೊ ಫಸ್ಟಿಗೆ ನಾವು ಸಿಲೆಬಸನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಮಗೆ ಏನು ನೀವು ಪೇಪರ್ 1 ಎಕ್ಸಾಮ್ ಬರೆಯೋರಾಗಿದ್ದರೂ ಅಷ್ಟೇ, ಪೇಪರ್ 2 ಎಕ್ಸಾಮ್ ಬರೆಯೋರಾಗಿದ್ದರೂ ಅಷ್ಟೇ, ಸಿಲೆಬಸ್ ಏನಿದೆ ಅದನ್ನು ನಾವು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಬೇಕು. ಸೊ ತುಂಬ ಜನ ಸಿಲೆಬಸ್ಗೆ ಸಂಬಂಧಪಟ್ಟ ಹಾಗೆ ಸೋರ್ಸಸ್ನ ಕಲೆಕ್ಟ್ ಮಾಡಿಕೊಂಡು ಓದ್ತಾರೆ, ಆದರೆ ಸಿಲೆಬಸ್ ಎಷ್ಟು ಡಿಟೇಲ್ನಲ್ಲಿ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಸುಮ್ಮನೆ ಹಾಗೆ ಓದ್ಕೊಂಡು ಹೋಗ್ತಿರ್ತಾರೆ. ಸೊ ಅದ್ರ ಕಡೆ ಜಾಸ್ತಿ ಫೋಕಸ್ ಮಾಡಲ್ಲ, ಕಾನ್ಸಂಟ್ರೇಷನ್ ಇಟ್ಟು ಓದಲ್ಲ, ಯಾವುದು ಇಂಪಾರ್ಟೆಂಟು, ಯಾವುದು ಕೀ ಪಾಯಿಂಟ್ಸ್ ಮಾಡ್ಕೋಬೇಕು ಇದ್ರ ಬಗ್ಗೆ ಗಮನ ಕೊಡಲ್ಲ, ಜಸ್ಟ್ ಓದಬೇಕು, ಓದ್ತಾ ಹೋಗ್ತಾರೆ. ಸೊ ಪಠ್ಯಕ್ರಮದಲ್ಲಿ ಯಾವ ವಿಷಯಗಳಿಗೆ ಹೆಚ್ಚು ಇಂಪಾರ್ಟೆನ್ಸ್ ಇದೆ, ಯಾವ ವಿಚಾರವನ್ನು ನಾವು ನೋಟ್ ಮಾಡ್ಕೊಬೇಕು, ಅದನ್ನು ಆ ಒಂದು ವಿಚಾರವನ್ನು ನೀವು ನೋಟ್ ಮಾಡಿಕೊಂಡು, ಪಾಯಿಂಟ್ ಮಾಡಿಕೊಂಡು, ಐಡೆಂಟಿಫೈ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ಆ್ಯಂಡ್ ಪೇಪರ್ 1 ಮತ್ತು ಪೇಪರ್ 2 ಎರಡರಲ್ಲೂ ಕೂಡ ಫ್ರೀಕ್ವೆಂಟ್ಲಿ ರಿಪೀಟೆಡ್ ಟಾಪಿಕ್ಸ್, ನೀವು ಇವಾಗ ರಿಪೀಟೆಡ್ ಟಾಪಿಕ್ಸ್ ಯಾವುದಿದೆ ಅದನ್ನು ನೀವು ಲಿಸ್ಟ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಪೇಪರ್ 1 ಮತ್ತು ಪೇಪರ್ 2 ಅಲ್ಲಿ ಯಾವ್ಯಾವುದು ರಿಪೀಟೆಡ್ ಟಾಪಿಕ್ಸ್ ಬರುತ್ತೆ ಅದನ್ನು ನೀವು ಲಿಸ್ಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಇವಾಗ ಪೇಪರ್ 1 ಪೇಪರ್ 2 ಅಂತ ಬಂದಾಗ ಎರಡರಲ್ಲೂ ಕೂಡ ಕಾಮನ್ ಆಗಿರೋ ಸಬ್ಜೆಕ್ಟ್ ಯಾವುದು? ಸೈಕಾಲಜಿ, ಕನ್ನಡ ಮತ್ತು ಇಂಗ್ಲೀಷು ಮೂರು ಕಾಮನ್ ಆಗಿರೋಂಥ ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಸೊ ಪೇಪರ್ 1 ಅವ್ರಿಗೂ ಏನು ಸೈಕಾಲಜಿ ಸಿಲೆಬಸ್ ಸೇಮ್ ಇರುತ್ತೆ, ಪೇಪರ್ 2ಗೂ ಸೈಕಾಲಜಿ ಸಿಲೆಬಸ್ ಸೇಮ್ ಇರುತ್ತೆ. ಸೊ ನೀವು ಈ ಮೂರು ಸಬ್ಜೆಕ್ಟ್ನ ರೆಡಿ ಆದರೆ ನೆಕ್ಸ್ಟು ನಿಮಗೆ ಉಳ್ಕೊಂಡಿರೋದು ಮೂರು ಸಬ್ಜೆಕ್ಟ್ ಇರುತ್ತೆ. ಸೊ EVS, maths ಮತ್ತು ನೆಕ್ಸ್ಟು ನಿಮ್ಮ ಪೇಪರ್ 2ಗೆ ನಿಮ್ಮ ಒಂದು ಸಬ್ಜೆಕ್ಟ್ ಏನಿರುತ್ತೆ.
ಕೆಲವರಿಗೆ ಸೋಷಿಯಲ್ ಸ್ಟಡೀಸು, ಇನ್ನು ಕೆಲವರಿಗೆ ಮ್ಯಾಥ್ಸು, ಮತ್ತು ಕೆಲವರಿಗೆ ಸೈನ್ಸು. ಸೊ ಈ ರೀತಿ ಮೂರು ಸಬ್ಜೆಕ್ಟು ಕಾಮನ್ ಆಗಿರುತ್ತೆ. ಅದನ್ನು ನೀವು ಲಿಸ್ಟ್ ಮಾಡಿ ಇಟ್ಕೋಬೇಕು. ಅದರಲ್ಲಿ ಮೇನ್ ಪಾಯಿಂಟ್ಸ್ ಯಾವುದು ಅದನ್ನು ನೀವು ಬರೆದಿಟ್ಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಎರಡನೇ ಒಂದು ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸು, ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ಸೊ ತುಂಬ ಜನರನ್ನ ನೀವು ಕೇಳಿ, ಕೆಲವರು 150ಗೆ 140, 142, 130 ಮಾರ್ಕ್ಸ್ ಈ ಥರ ಸ್ಕೋರ್ ಮಾಡಿರ್ತಾರಲ್ಲ, ಅವ್ರ ಜೊತೆ ನೀವು ಮಾತಾಡಿ, ನೀವು ಹೆಂಗೆ ಓದಿದ್ರಿ ಅಂತ ಕೇಳಿ. ಅವ್ರು ಹೇಳ್ತಾರೆ, ನಾನು ಫಸ್ಟು ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸ್ನ ಕುತ್ಕೊಂಡು ಬಿಡಿಸ್ದೆ. ಸೊ ಅದೇ ಫಸ್ಟ್ ಅವ್ರು ಹೇಳ್ತಾರೆ. ಸೊ 5 to 10 years question ಪೇಪರ್ಸ್ನ ಮ್ಯಾಂಡೇಟ್ರಿಯಾಗಿ ನಾವು ಸಾಲ್ವ್ ಮಾಡಬೇಕಾಗತ್ತೆ. ಸೊ ಯಾವುದೇ ಎಕ್ಸಾಮ್ ಆದರೂ ಅಷ್ಟೇ. ಆ್ಯಂಡ್ ನೆಕ್ಸ್ಟು ಕ್ವೆಶನ್ಸ್ ರಿಪೀಟ್ ಆಗ್ತಾ ಇರುತ್ತಲ್ವ, ಸೊ ಪ್ಯಾಟ್ರನ್ ಕ್ಲಿಯರ್ ಆಗ್ತಾ ಹೋಗುತ್ತೆ. ಸೊ ಯಾವ ಕ್ವೆಶನ್ ರಿಪೀಟ್ ಆಗಿದೆ, ಯಾವ ಟಾಪಿಕ್ಕಿಗೆ ನಾವು ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಸೊ ಟಾಪ್ ಸ್ಕೋರರ್ಸ್ ಅಂತಂದರೆ ಅವ್ರೇನು ಮಾಡ್ತಾರೆ, ಕ್ವೆಶನ್ ಪೇಪರ್ ಸ್ಟೈಲ್ಗೆ ಚೆನ್ನಾಗಿ ಹೊಂದ್ಕೊಂಡಿರ್ತಾರೆ. ಸೊ ಹಾಗಾಗಿ ಅವರು ಒಳ್ಳೆಯ ಸ್ಕೋರನ್ನು ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಮೂರನೇ ಒಂದು ಟಾಪ್ ಏನು ಪಾಯಿಂಟ್ ಅಂತ ಬಂದಾಗ ಟೈಮ್ ಮ್ಯಾನೇಜ್ಮೆಂಟ್, ಅಂದರೆ ಸಮಯದ ಒಂದು ನಿರ್ವಹಣೆ. ಸೊ ಇವಾಗ ಮಾಕ್ ಟೆಸ್ಟ್ ಬರೆದಾಗ ನಮಗೆ ಟೈಮ್ ಸೆಟ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಮಾಕ್ ಟೆಸ್ಟ್ ನಾವು ಮನೇಲಿ ತೊಗೊಳ್ಬೋದು. ಒಂದೊಂದು ಚಾಪ್ಟರ್ ಆಗ್ತಿದ್ದಂಗೆ ಅಥವಾ ಒಂದು ಸಬ್ಜೆಕ್ಟ್ನ ಕವರ್ ಮಾಡ್ತಿದ್ದಂಗೆ ನಾವು ಮಾಕ್ ಟೆಸ್ಟ್ನ ತೊಗೊಂಡ್ರೆ ಸೊ ಟೈಮ್ ಮ್ಯಾನೇಜ್ಮೆಂಟ್ ನಮಗೆ ಗೊತ್ತಾಗುತ್ತೆ. ಸೊ 1.5 ಅವರಲ್ಲಿ ನಾವು ಇಷ್ಟನ್ನು ಕವರ್ ಮಾಡ್ಬೋದು, ಇಷ್ಟಕ್ಕೆ ಆನ್ಸರ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಆ್ಯಂಡ್ ಈಸಿ ಕ್ವೆಶನ್ಸ್ನ ಮೊದಲು ಸಾಲ್ವ್ ಮಾಡ್ತಾ ಹೋಗಿ, ಆನಂತರ ನೀವು ನಿಮಗೆ ಯಾವುದು ಟಫ್ ಅಂತ ಅನಿಸುತ್ತೆ. ಫಾರ್ ಎಕ್ಸಾಂಪಲ್, ತುಂಬ ಜನಕ್ಕೆ ಇಂಗ್ಲೀಷ್ ಟಫ್ ಅಂತ ಅನಿಸುತ್ತೆ, ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗಳಿಗೆ ಇಂಗ್ಲೀಷ್ ಟಫ್ ಅಂತ ಅನಿಸುತ್ತೆ. ಸೊ ನಿಮಗೆ ಈಸಿ ಇರುವಂತಹ ಟಾಪಿಕ್ಸ್ನ ಫಸ್ಟು ನೀವು ಕವರ್ ಮಾಡಿ ಕುತ್ಕೊಂಡ್ಬಿಟ್ಟು ಸಾಲ್ವ್ ಮಾಡಿದ್ರೆ, ಕ್ವೆಶನ್ ಪೇಪರ್ಸ್ ಆಗಿರ್ಬೋದು ಅಥವಾ ಟಾಪಿಕ್ಸ್ ಆಗಿರ್ಬೋದು, ನಿಮಗೆ ಟಫ್ ಅಂತ ಅನ್ಸೋದನ್ನು ನೀವು ಆರಾಮಾಗಿ ಯಾವುದೇ ಒಂದು ಟೆನ್ಷನ್ ಇಲ್ಲದೆ ಕುತ್ಕೊಂಡು ಆರಾಮಾಗಿ ಸಾಲ್ವ್ ಮಾಡ್ತಾ ಹೋದರೆ ಖಂಡಿತ ನಿಮಗೆ ಒಳ್ಳೆ ಸ್ಕೋರ್ನ ಮಾಡುವಂಥ ಅವಕಾಶ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟು ಗೆಸ್ ಮಾಡಬೇಕಾದ್ರೆ ಎಲಿಮಿನೇಷನ್ ಮೆಥಡ್ನ ಯೂಸ್ ಮಾಡಬೇಕು. ಎಲಿಮಿನೇಷನ್ ಮೆಥಡ್ ಅಂತಂದ್ರೇನು? ಸೊ ಇವಾಗ ಒಂದು ಪ್ರಶ್ನೆಗೆ 4 ಆಯ್ಕೆಗಳಿರುತ್ತೆ. ಆ 4 ಆಯ್ಕೆಗಳಲ್ಲಿ ನಿಮಗೆ ಯಾವುದು ಅಂತ ಅಕ್ಯುರೇಟಾಗಿ ಗೊತ್ತಿರಲ್ಲ. ಸೊ ಆ ಟೈಮಲ್ಲಿ ನಾವು ಗೆಸ್ಸಿಂಗ್ ಮೆಥಡ್ನ ಬಳಸಬೇಕು. ಸೊ ಒಂದು ಚೂರಾದರೂ, ಅಂದರೆ ಒಂದು 30% ಆದರೂ ನಿಯರೆಸ್ಟ್ ಆನ್ಸರ್ ಗೊತ್ತಿರುತ್ತಲ್ಲ. ಸೊ ಅದರಲ್ಲಿ ನಾವು ಏನು ಮಾಡಬೇಕು, 4 ಆಯ್ಕೆಗಳಲ್ಲಿ ಯಾವುದು ನಿಯರೆಸ್ಟ್ ಇದೆಯೋ ಅದನ್ನು ಬಿಟ್ಟು ಉಳಿದಂತಹ 3 ಆಯ್ಕೆಗಳನ್ನು ಎಲಿಮಿನೇಟ್ ಮಾಡ್ತಾ ಹೋಗಬೇಕು. ಸೊ ನಾವು ಗೆಸ್ಸಿಂಗ್ ಮೆಥಡ್ನ ಕೂಡ ನಾವು ಯೂಸ್ ಮಾಡೋದ್ರಿಂದ ಒಳ್ಳೆಯ ಸ್ಕೋರ್ನ ಮಾಡ್ಬೋದು. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ನೆಗೆಟಿವ್ ಟೈಮ್ ಪ್ರೆಷರ್ಗೆ ಒಳಗಾಗೋದಿಲ್ಲ. ಸೊ ಹಾಗಾಗಿ ನಮಗೆ ಸಮಯದ ನಿರ್ವಹಣೆ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. And fourth one, high weighted subjects, ಅಂದರೆ ಹೆಚ್ಚು ಮಾರ್ಕ್ಸ್ ತರುವಂತಹ, ಮಾರ್ಕ್ಸ್ ಗಳಿಸುವಂತಹ ವಿಚಾರದ ಕಡೆಗೆ ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಇವಾಗ ನಾನು ಆಗಲೇ ಹೇಳ್ದಂಗೆ ಪೇಪರ್ 1 ಆ್ಯಂಡ್ ಪೇಪರ್ 2. ಸೊ ಇದರಲ್ಲಿ 3 ಸಬ್ಜೆಕ್ಟು ಏನು ಕಾಮನ್ ಆಗಿರುತ್ತೆ. ನಾವು 3 ಸಬ್ಜೆಕ್ಟ್ ಪೇಪರ್ ಎರಡೂ ಎಕ್ಸಾಮ್ಗೆ 3 ಸಬ್ಜೆಕ್ಟ್ನ ಒಂದ್ಸಲ ಕುತ್ಕೊಂಡು ಓದ್ಕೊಂಡ್ಬಿಟ್ರೆ ಎರಡೂ ಎಕ್ಸಾಮ್ಗೂ ಕೂಡ ರೆಡಿ ಆಗ್ಬೋದು. ಆ್ಯಂಡ್ then next 3 subject ಏನಿದೆ ಅದರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಇವಾಗ ಲ್ಯಾಂಗ್ವೇಜ್ 1, ಲ್ಯಾಂಗ್ವೇಜ್ 2, ಸೊ ಟೋಟಲ್ ಆಗಿ 60 ಮಾರ್ಕ್ಸ್. ಇದರಲ್ಲಿ ಏನು ಬರುತ್ತೆ? ಗ್ರಾಮರ್ ಬರುತ್ತೆ ಆ್ಯಂಡ್ ಪ್ಯಾಸೇಜ್ ರೈಟಿಂಗ್ ಬರುತ್ತೆ, ಸೊ ಈ ರೀತಿ ಇದು ಕೂಡ ನಮಗೆ ಸಮಾಸಗಳಾಗಿರ್ಬೋದು ಮತ್ತು ಆಪೋಸಿಟ್ ವರ್ಡ್ಸ್, ಇದೆಲ್ಲ ತುಂಬ ಸ್ಕೋರ್ ಮಾಡುವಂತಹ ಒಂದು ಸಬ್ಜೆಕ್ಟ್ ಏನು ಲ್ಯಾಂಗ್ವೇಜಸ್. ಮತ್ತು ಪೆಡಗಾಗಿ ಅಂದರೆ ಸೈಕಾಲಜಿ, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ, ಇದೆಲ್ಲ ನಾವು ಸ್ಕೋರಿಂಗ್ ಸಬ್ಜೆಕ್ಟ್ಸ್ ಎಲ್ಲ ನಾವು ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಹೋಗಬೇಕು. ಆ್ಯಂಡ್ ನೆಕ್ಸ್ಟು ಫಿಫ್ತ್ ಪಾಯಿಂಟ್ ಏನಪ್ಪ ಅಂದರೆ smart notes and revision. Notes ತಯಾರಿಸ್ಕೊಳ್ಬೇಕು ಮತ್ತು ಪುನರಾವಲೋಕನ ಅಂದರೆ ರಿವಿಷನ್ ಮಾಡ್ಕೊಳ್ತಾ ಇರಬೇಕು. ಶಾರ್ಟ್ ನೋಟ್ಸ್ ಮತ್ತು ಮೈಂಡ್ ಮ್ಯಾಪ್ಸ್ನ ಮಾಡ್ಕೊಳ್ತಾ ಇರಬೇಕು. ಎಕ್ಸಾಮ್ಗೆ ಇನ್ನು 15 ಡೇಸ್ ಇದೆ ಅನ್ನೋ ಹಾಗೆ ನಾವು ರಿವಿಷನ್ ಪೀರಿಯಡ್ನ ಫಿಕ್ಸ್ ಮಾಡ್ಕೋಬೇಕು. ಯಾವ್ಯಾವ ಸಬ್ಜೆಕ್ಟಿಗೆ ಎಷ್ಟೆಷ್ಟು ದಿನ ನಾವು ರಿವಿಷನ್ಗೆ ಅಂತ ಹೇಳಿ ಇಡಬೇಕು ಅನ್ನೋದನ್ನು ನಾವು ಫಿಕ್ಸ್ ಮಾಡಬೇಕು. ಸೊ ನೆಕ್ಸ್ಟು ರಿವೈಸ್ ಮಾಡದೇ ಇದ್ದರೆ ನಾವು ಯಾವ ವಿಚಾರವನ್ನು ಓದಿರ್ತೀವಿ, ಓದಿದಂತಹ ವಿಷಯ ಎಕ್ಸಾಮ್ ಟೈಮಲ್ಲಿ ನಮಗೆ ಅಷ್ಟು ನೆನಪಾಗೋದಿಲ್ಲ. ಸೊ ಓದು ಎಷ್ಟು ಇಂಪಾರ್ಟೆಂಟು, ರಿವಿಷನ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ರಿವಿಷನ್ ಕಂಪಲ್ಸರಿ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಸಿಕ್ಸ್ತ್ ಪಾಯಿಂಟ್ ಬಂದು ಟ್ರಿಕ್ಸ್ ಫಾರ್ ಗೆಸ್ಸಿಂಗ್. ಆಗಲೇ ಹೇಳ್ದಂಗೆ ಗೆಸ್ಸಿಂಗ್ ಸ್ಮಾರ್ಟ್ಲಿ ಅಂದರೆ ಗೆಸ್ ಮಾಡೋವಂಥದ್ದು, ಗೆಸ್ ಮಾಡಿ elimination method. So 100% confirm ಆಗಿಲ್ಲ ಅಂತಂದರೆ ನಾವೇನು ಮಾಡಬೇಕಾಗುತ್ತೆ, ಅದನ್ನು ಎಲಿಮಿನೇಟ್ ಮಾಡಬೇಕಾಗತ್ತೆ. ಆ್ಯಂಡ್ ಆಪ್ಷನ್ಸ್ಗಳಲ್ಲಿ ತುಂಬ ಲೆಂತ್ ಇರುವಂತಹ ಒಂದು ಆನ್ಸರ್ಸ್ ಸರಿಯಾಗಿರುವಂತಹ ಒಂದು ಚಾನ್ಸಸ್ ಬಹಳಷ್ಟು ಇರುತ್ತೆ. So all of the above ಅಥವಾ none of the above type ಕ್ವೆಶನ್ಸ್ಗಳಲ್ಲಿ ಲಾಜಿಕ್ನ ನಾವು ಅಪ್ಲೈ ಮಾಡಬೇಕಾಗತ್ತೆ, ಆಯಿತಾ. ಕೆಲವೊಂದು ಸಲ ಆ ಪ್ರಶ್ನೆ ಕೊಟ್ಟಿರ್ತಾರೆ, ಸೊ ಅದೇ ಉತ್ತರ ಆಗಿರುತ್ತೆ. ಆಲ್ ಆಫ್ the above ಅಥವಾ ನನ್ ಆಫ್ the above ಇವುಗಳಲ್ಲಿ ಯಾವುದು ಅಲ್ಲ ಅಥವಾ ಮೇಲಿನವು ಎಲ್ಲವೂ, ಅದನ್ನು ನಾವು ಲಾಜಿಕ್ ಬಳಸ್ಕೊಂಡು ನಾವೇನು ಮಾಡಬೇಕಾಗತ್ತೆ, ಆನ್ಸರ್ನ ಮಾಡಬೇಕಾಗತ್ತೆ. ಸೊ ಆಮೇಲೆ ನೆಕ್ಸ್ಟು ಸೆವೆಂತ್ ಪಾಯಿಂಟ್ ಬಂದು ರೆಗ್ಯುಲರ್ ಮಾಕ್ ಟೆಸ್ಟ್ಸ್. ಅಂದರೆ ಆಗಲೇ ಹೇಳ್ದಂಗೆ ಮಾಕ್ ಟೆಸ್ಟ್ಗಳನ್ನು ನಾವು ಬರಿತಾ ಇರಬೇಕು. ಪ್ರತಿ ವಾರ ಅಥವಾ ತಿಂಗಳಿಗೆ ಒಂದು 2-3 ಸಲ ನಾವೇನು ಮಾಡಬೇಕಾಗತ್ತೆ, ಮಾಕ್ ಟೆಸ್ಟ್ಗಳನ್ನು ಕಂಪಲ್ಸರಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಮಿಸ್ಟೇಕ್ಸ್ ನಾವು ಏನು ಮಿಸ್ಟೇಕ್ಸ್ ಮಾಡಿರ್ತೀವಿ ಅದು ನಮಗೆ ನೀಟಾಗಿ ಗೊತ್ತಾಗ್ತಾ ಹೋಗುತ್ತೆ. ಸೊ ನಾವು ಫಸ್ಟ್ ಟೈಮ್ ಮಾಕ್ ಟೆಸ್ಟ್ ಮಾಡಿದಾಗ ನಾವೇನು ಮಿಸ್ಟೇಕ್ಸ್ನ ಮಾಡಿದ್ದೀವಿ ಐಡೆಂಟಿಫೈ ಮಾಡಿ ಒಂದು ಲಿಸ್ಟ್ ಮಾಡಿ. ಸೊ ನೆಕ್ಸ್ಟು ಮತ್ತೊಂದು ಸಲ ಮಾಕ್ ಟೆಸ್ಟ್ಗಳನ್ನ ತೊಗೊಂಡಾಗ ಸೊ ಪ್ರೀವಿಯಸ್ ಮಾಡಿರೋ ಮಿಸ್ಟೇಕ್ಸು ಮತ್ತು ಇವಾಗೇನು ಮಿಸ್ಟೇಕ್ಸ್ ಮಾಡಿದ್ದೀರಾ ಅದನ್ನು ಲಿಸ್ಟ್ ಮಾಡಿ. ಸೊ ಕಂಪೇರ್ ಮಾಡಿ, ಎಷ್ಟು ಮುಂಚೆ ಮಿಸ್ಟೇಕ್ಸ್ ಮಾಡಿದೆ, ಇವಾಗ ಎಷ್ಟು ಮಿಸ್ಟೇಕ್ಸ್ನ ಕರೆಕ್ಷನ್ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ಟೆಸ್ಟಲ್ಲಿ ನಾನು ಎಷ್ಟು ಮಿಸ್ಟೇಕ್ಸ್ನ ಕರೆಕ್ಷನ್ ಮಾಡ್ಕೊಳ್ಬೇಕು. ಸೊ ಮಾಕ್ ಟೆಸ್ಟ್ಗಳನ್ನ ಕೊಟ್ಕೊಳ್ಳೋದ್ರಿಂದ, ನಮಗೆ ನಾವೇ ಮಾಕ್ ಟೆಸ್ಟ್ಗಳನ್ನ ಮಾಡ್ಕೊಳ್ಳೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ನಮ್ಮ ಮಿಸ್ಟೇಕ್ಸ್ನ ನಾವೇ ಕರೆಕ್ಷನ್ ಮಾಡ್ಕೊಳ್ಬೋದು. ಇದರಿಂದ ನಮಗೇನಾಗುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ ಮತ್ತು ಎಕ್ಸಾಮ್ ಫಿಯರ್ ಹೋಗುತ್ತೆ. ಕೆಲವ್ರಿಗೆ ಎಕ್ಸಾಮ್ ಅಂದರೆ ತುಂಬ ಭಯ ಬಿದ್ದುಬಿಡ್ತಾರೆ. ಆ ಟೆನ್ಷನ್ಗೆ, ಆ ಸ್ಟ್ರೆಸ್ಸಿಗೆ ಅವ್ರಿಗೆ ಆನ್ಸರ್ ಗೊತ್ತಿದ್ರೂ ಕೂಡ ಏನಾಗುತ್ತೆ, ಆನ್ಸರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಮಾಕ್ ಟೆಸ್ಟ್ಸು ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಆ್ಯಂಡ್ TET ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕನ ತೊಗೊಂಡಿರೋರು ಮಾತ್ರನೇ ಏನು ಟಾಪ್ ಲಿಸ್ಟ್ಗೆ ಸೇರಿಕೊಳ್ತಾರೆ, ಹೌದಲ್ವಾ? ಸೊ ಎಲಿಜಿಬಿಲಿಟಿ ಮಾರ್ಕ್ಸ್ಗಿಂತನೂ ಕೂಡ ನೀವು ಜಾಸ್ತಿ ತೊಗೊಳ್ಬೇಕು. ಸೊ ಇವಾಗ 83, 82, 83 cut off SC ST ಸ್ಟೂಡೆಂಟ್ಸ್ಗಳಿಗೆ ಮತ್ತು ಜನರಲ್ ಅವ್ರಿಗೆ 90 ಕಟ್ ಆಫ್ ಇರುತ್ತೆ, 90, 91. ಸೊ ಅದಕ್ಕಿಂತ ಜಾಸ್ತಿ ಸ್ಕೋರ್ ಮಾಡೋಕ್ಕೆ ಟ್ರೈ ಮಾಡಿ ನೀವು. ಸೊ 100 plus, 120, 115, 119, so ಈ ರೀತಿ ಸ್ಕೋರ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ, ಟಾಪ್ ಲಿಸ್ಟ್ಗೆ ಆ್ಯಡ್ ಆಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಹಾರ್ಡ್ ವರ್ಕ್ ಮಾತ್ರ ಸಾಕಾಗೋದಿಲ್ಲ. ಸೊ ಓದು ಓದು ಓದು, ಟೈಮ್ ಇಲ್ದಿರೋ ಕುತ್ಕೊಂಡು ಓದೋದು, ಆಮೇಲೆ ನಮ್ಮ ಮೈಂಡಿಗೆ ನಮ್ಮ ಬಾಡಿಗೆ ಫ್ರೀ ಕೊಡ್ದಿರೋ ಓದೋದು. ಸೊ ಹಂಗೆ ಮಾಡೋಕ್ಕೆ ಹೋಗಬೇಡಿ. ಸೊ ಹಾರ್ಡ್ ವರ್ಕ್ ಕೆಲವೊಂದು ಸಲ ವರ್ಕ್ ಆಗಲ್ಲ, ಅದ್ರ ಜೊತೆಗೆ ಸ್ಮಾರ್ಟ್ ವರ್ಕ್ ಕೂಡ ಮಾಡಬೇಕಾಗುತ್ತೆ. ಸ್ಮಾರ್ಟಾಗಿ ಓದ್ಕೊಳ್ಳಿ, ಸೊ ಟೆನ್ಷನ್ ಫ್ರೀಯಾಗಿ ಓದ್ಕೊಳ್ಳಿ. ಮತ್ತು ಸಿಲೆಬಸ್ನ ಫಸ್ಟು ಯಾವುದೇ ಎಕ್ಸಾಮ್ ಆದರೂ ಅಷ್ಟೇ, ನಾವು ಸಿಲೆಬಸ್ನ ನೀಟಾಗಿ ಇಟ್ಕೊಂಡು ಸಿಲೆಬಸ್ ಪ್ರಕಾರ ಓದ್ಕೊಂಡು ಹೋಗಬೇಕಾಗುತ್ತೆ. ಆ್ಯಂಡ್ ಪ್ರೀವಿಯಸ್ ಪೇಪರ್ಸ್ನ, ಕ್ವೆಶನ್ ಪೇಪರ್ಸ್ನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಆ್ಯಂಡ್ ಟೈಮ್ ಮ್ಯಾನೇಜ್ಮೆಂಟ್ನ ಕಲ್ತ್ಕೋಬೇಕಾಗತ್ತೆ. ರಿವಿಷನ್, ಮಾಕ್ ಟೆಸ್ಟ್ ಕಂಟಿನ್ಯೂ ಮಾಡಬೇಕಾಗತ್ತೆ. ಸೊ ನೀವು ಇಷ್ಟು ಏನು ಸಲಹೆಗಳನ್ನು ನೀವು ಅನುಸರಿಸಿದ್ರೆ ಖಂಡಿತವಾಗ್ಲೂ ಕೂಡ ನೀವು TET ಪರೀಕ್ಷೆಯಲ್ಲಿ ಟಾಪ್ ರ್ಯಾಂಕಿಗೆ ಬರ್ತೀರಾ. ಯಾರು ಕೂಡ ಹುಟ್ತಾನೆ ಟಾಪರಾಗಿ ಹುಟ್ಟಲ್ಲ. ಆದರೆ ಡಿಸಿಪ್ಲೈನು, ಆಮೇಲೆ ಕನ್ಸಿಸ್ಟೆನ್ಸಿ, ಸರಿಯಾದಂತಹ ಒಂದು ಸ್ಟ್ರಾಟರ್ಜಿ ಇದ್ದರೆ ಪ್ರತಿಯೊಬ್ಬರು ಕೂಡ ಟಾಪರ್ ಆಗ್ಬೋದು. ಸೊ ಇದೇ ರೀತಿ ಸ್ಟಡಿ ಟಿಪ್ಸ್ ಬೇಕು ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ನೆಕ್ಸ್ಟ್ TET ಎಕ್ಸಾಮ್ಗೆ ಆಲ್ the best ಹೇಳ್ತಾ, ನಿಮ್ಮನ್ನ ಏನೇ ಒಂದು ಕನ್ಫ್ಯೂಷನ್ಸು, ಏನೇ ಒಂದು ಡೌಟ್ ಇದ್ದರೂ ಕೂಡ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.